Kashmir ಪ್ರವಾಸಕ್ಕೆ ತೆರಳಿರುವ 40ಕ್ಕೂ ಅಧಿಕ ಕನ್ನಡಿಗರು ಇದೀಗ ತಾಯ್ನಾಡಿಗೆ ಮರಳ್ತಾ ಇದ್ದಾರೆ. ತಾಯ್ನಾಡಿಗೆ ಕರೆತರೋದಕ್ಕೆ ಸರ್ಕಾರ ವಿಮಾನದ ವ್ಯವಸ್ಥೆಯನ್ನ ಮಾಡಲಾಗಿದೆ ಅಂತ ಹೇಳಿ ಅಧಿಕಾರಿಗಳಿಗೆ ನಾನು ಸೂಚನೆಯನ್ನ ಕೊಟ್ಟಿದ್ದೇನೆ ಅಂತ ಹೇಳಿ ಸಿಎಂ ಇದೀಗ ಎಕ್ಸ್ನಲ್ಲಿ ಪೋಸ್ಟ್ ಅನ್ನ ಮಾಡಿದ್ದಾರೆ. ಯಾವಾಗ ಈ ಒಂದು ಘಟನೆ ನಡೆಯಿತೋ ಆ ಘಟನೆ ಆದಂತಹ ಸಂದರ್ಭದಲ್ಲಿ ತುರ್ತು ಮೀಟಿಂಗ್ ಅನ್ನು ಕೂಡ CM Siddaramaiah ಅವರು ಕರೆದಿದ್ರು, ಜೊತೆಗೆ ಅಧಿಕಾರಿಗಳನ್ನು ಕಳುಹಿಸಿದ್ರು. ಅಷ್ಟು ಮಾತ್ರ ಅಲ್ಲ, ಈಗಾಗಲೇ ಸಚಿವರಾದ ಸಂತೋಷ್ ಲಾಡ್ ಕೂಡ ಅಲ್ಲಿಗೆ ಹೋಗಿದ್ದಾರೆ. ಸಾಕಷ್ಟು ಜನ ಇದ್ದಾರೆ, 40ಕ್ಕೂ ಹೆಚ್ಚಿನ ಕನ್ನಡಿಗರು ಕಾಶ್ಮೀರ ಪ್ರವಾಸವನ್ನ ಕೈಗೊಂಡಿದ್ರು. ಇದೀಗ ಅವರೆಲ್ಲರನ್ನ ತಾಯ್ನಾಡಿಗೆ ಕರೆತರೋದಕ್ಕೆ ಸರ್ಕಾರ ವಿಮಾನದ ವ್ಯವಸ್ಥೆಯನ್ನ ಮಾಡೋದಕ್ಕೆ ನಾನು ಸೂಚನೆಯನ್ನ ಕೊಟ್ಟಿದ್ದೀನಿ, ಅಧಿಕಾರಿಗಳಿಗೆ ಸೂಚಿಸಿದ್ದೇನೆ ಅಂತ ಸಿಎಂ ಇದೀಗ ಎಕ್ಸ್ನಲ್ಲಿ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಪ್ರತಿಯೊಬ್ಬ ಕನ್ನಡಿಗರನ್ನ ಕ್ಷೇಮವಾಗಿ ಕರೆತರುವ ಸಂಕಲ್ಪ ನಮ್ಮದು, ಸುರಕ್ಷಿತವಾಗಿ ಕರೆತರಲು ಸರ್ಕಾರದಿಂದ ಕಾರ್ಯಾಚರಣೆಯನ್ನ ಮಾಡಲಾಗ್ತಾ ಇದೆ, ಯಾರೊಬ್ರು ಕೂಡ ಆತಂಕ ಪಡುವ ಅಗತ್ಯ ಇಲ್ಲ ಅಂತ ಹೇಳಿ ಎಕ್ಸ್ನಲ್ಲಿ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ CM Siddaramaiah. ಈಗಾಗಲೇ CM Siddaramaiah ಅವರು ಯಾವಾಗ ಈ ಘಟನೆ ನಡೀತು ಇಮಿಡಿಯೇಟ್ ಆಗಿ ನಿನ್ನೆ ಕೂಡ ತುರ್ತು ಸಭೆಯನ್ನ ಕರೆದಿದ್ರು, ಇವತ್ತು ಕೂಡ ಸಭೆಯನ್ನ ಮಾಡಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಈಗಾಗಲೇ ಅಧಿಕಾರಿಗಳಿಗೂ ಸೂಚನೆಯನ್ನ ಕೊಟ್ಟಿದ್ದಾರೆ. ಒಂದು ಕಡೆ ಈಗ ಇಬ್ಬರು ಕನ್ನಡಿಗರ ಮೃತದೇಹವನ್ನ ಕರೆತರುವಂತಹ, ಇಲ್ಲಿಗೆ ತರಿಸುವಂತಹ ಕೆಲಸ, ಮತ್ತೊಂದು ಕಡೆ 40ಕ್ಕೂ ಹೆಚ್ಚಿನ ಅಧಿಕ ಜನ ಅಲ್ಲಿ ಕನ್ನಡಿಗರು ಪ್ರವಾಸವನ್ನ ಹೋಗಿದ್ರು. ಆ ಪ್ರವಾಸಕ್ಕೆ ಹೋದಂತಹ ಸಂದರ್ಭದಲ್ಲಿ ಇದೀಗ ಆತಂಕಕ್ಕೆ ಒಳಗಾಗಿರ್ತಾರೆ. ಸಹಜವಾಗಿ ಈಗ ಬೇರೆ ಬೇರೆ ಕಡೆ ಉಳ್ಕೊಂಡಿರ್ತಾರೆ. ಅವರನ್ನು ಸುರಕ್ಷಿತವಾಗಿ ತಾಯ್ನಾಡಿಗೆ ಕರೆತರುವಂತಹ ನಿಟ್ಟಿನಲ್ಲಿ ನಾನು ಸೂಚಿಸಿದ್ದೇನೆ ಅಂತ CM Siddaramaiah ಮಾಹಿತಿ ಹಂಚಿಕೊಂಡಿದ್ದಾರೆ. ಇನ್ನು ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮೃತ ಕನ್ನಡಿಗರ ಕುಟುಂಬಕ್ಕೆ ಸಿಎಂ ಸಾಂತ್ವನ ಹೇಳಿದ್ದಾರೆ. ಮಂಜುನಾಥ್ ಪತ್ನಿ ಪಲ್ಲವಿಗೆ ಸಿಎಂ ಸಾಂತ್ವನವನ್ನ ಹೇಳಿದ್ದಾರೆ. ಈ ಪ್ರಕರಣದಲ್ಲಿ ಮಂಜುನಾಥ್ ಅವರ ಪತ್ನಿ ನಿನ್ನೆ ತನ್ನ ಕಣ್ಣ ಎದುರೇ ತನ್ನ ಗಂಡನನ್ನ ಕಳ್ಕೊಂಡ್ರು. ತನ್ನ ಗಂಡನಿಗೆ ಅಲ್ಲಿ ಗುಂಡಿನ ದಾಳಿಯನ್ನ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಅವರ ಮುಂದೆನೆ ಈ ಒಂದು ಘಟನೆ ನಡೆದಿದೆ. ಆಗ ಅಲ್ಲಿ ಮಂಜುನಾಥ್ ಅವರ ಪತ್ನಿ ಹಾಗೆಯೇ ಅವರ ಮಗ ಕೂಡ ಅಲ್ಲಿದ್ದ. ಭರತ್ ಪತ್ನಿ ಸುಜಾತ ಅವರ ಜೊತೆಗೂ ಕೂಡ CM Siddaramaiah ಮಾತನಾಡಿದ್ದಾರೆ. ಧೈರ್ಯ ಆಗಿರಿ ಅಂತ ಸಾಂತ್ವನ ಹೇಳಿದ್ದಾರೆ CM Siddaramaiah ಅವರು. ಮೃತ ಕನ್ನಡಿಗರ ಕುಟುಂಬಕ್ಕೆ CM Siddaramaiah ಸಾಂತ್ವನ ಹೇಳಿದ್ದಾರೆ, ಧೈರ್ಯದ ಮಾತುಗಳನ್ನ ಹೇಳಿದ್ದಾರೆ. ಇಂತಹ ಒಂದು ಘಟನೆಗಳು ಆದಂತಹ ಸಂದರ್ಭದಲ್ಲಿ ಎಲ್ಲರೂ ಅವರ ಜೊತೆಯಾಗಿರೋದು ಎಲ್ಲರ ಕರ್ತವ್ಯ ಕೂಡ. Siddaramaiah ಅವರು ಇದೀಗ ಇಬ್ಬರ ಮನೆಯವರ ಹತ್ರ ಮಾತನಾಡಿದ್ದಾರೆ, ಹಾಗೆಯೇ ಸಾಂತ್ವನ ಹೇಳಿದ್ದಾರೆ. ಶಿವಮೊಗ್ಗದ ಮಂಜುನಾಥ್ ಮನೆಯಲ್ಲಿ ದುಃಖ ಮಡುಗಟ್ಟಿದೆ. ಸಹಜವಾಗಿ ತಮ್ಮ ಮಗನನ್ನು ಕಳ್ಕೊಂಡಂತಹ ಆ ಕುಟುಂಬದ ನೋವು ಯಾರಿಗೂ ಬೇಡ. ಇವತ್ತು ಬೆಂಗಳೂರಿಗೆ ಮೃತದೇಹವನ್ನ ರವಾನೆ ಮಾಡಲಾಗುತ್ತೆ. ನಾಳೆ ಶಿವಮೊಗ್ಗಕ್ಕೆ ಮಂಜುನಾಥ್ ಅವರ ಮೃತದೇಹವನ್ನ ಅವರ ಕುಟುಂಬಕ್ಕೆ ನೀಡಲಾಗುತ್ತೆ. ಈಗಾಗಲೇ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಚಿವರಾಗಿರುವ ಮಧು ಬಂಗಾರಪ್ಪ ಅವರ ನಿವಾಸಕ್ಕೆ ತೆರಳಿ ಅವರ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ್ದಾರೆ. ಶಾಸಕ ಚನ್ನಬಸಪ್ಪ ಸೇರಿದಂತೆ ಹಲವು ನಾಯಕರು ಭೇಟಿ ಕೊಟ್ಟಿದ್ದಾರೆ. ಇನ್ನು ಮಗ ಪತ್ನಿ ಪಲ್ಲವಿಯ ಜೊತೆಗೂ ಕೂಡ ಕಾಶ್ಮೀರಕ್ಕೆ ತೆರಳಿದ್ರು ಮಂಜುನಾಥ್ ಅವರು. ತನ್ನ ತಾಯಿ ಹೇಳಿದ್ರು ಬೇಡ ಹೋಗಬೇಡ ಅಲ್ಲಿ ಅಂತ ಹೇಳಿ, ಬಟ್ ಅಲ್ಲಿ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಇಲ್ಲ, ಈಗ ತುಂಬ ಚೆನ್ನಾಗಿದೆ ಕಾಶ್ಮೀರ ಅಂತ ಹೇಳಿ ಮಂಜುನಾಥ್ ಅವರು ತನ್ನ ಪತ್ನಿ ಮಗನ ಜೊತೆಗೆ ಕಾಶ್ಮೀರಕ್ಕೆ ಹೋಗಿದ್ರು, ಅಲ್ಲಿ ಪಹಲ್ಗಾಮ್ಗೆ ಹೋಗಿದ್ರು. ಇಂತಹ ಸಂದರ್ಭದಲ್ಲಿ ಮಗನನ್ನ ಕಳ್ಕೊಂಡಿದ್ದಾರೆ. ಇದೀಗ ಅಲ್ಲಿನ ಸಚಿವರುಗಳಾಗಿರ್ಬೋದು ಅಥವಾ ಶಾಸಕರುಗಳು ಅವರ ಮನೆಗೆ ಹೋಗಿ ಧೈರ್ಯದ ಒಂದು ಮಾತುಗಳನ್ನು ಆಡ್ತಿದ್ದಾರೆ, ಅವರಿಗೆ ಧೈರ್ಯ ತುಂಬುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮಂಜುನಾಥ್ ಅವರು ತನ್ನ ಮಗನಿಗೆ PU ಪರೀಕ್ಷೆಯಲ್ಲಿ 98% ಬಂತು ಅಂತ ಹೇಳಿ ಇಡೀ ಕುಟುಂಬ ಟೂರನ್ನ ಕೈಗೊಂಡಿತ್ತು.